ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಕುಂಭಕರ್ಣನು ರಾವಣನಿಗೆ ಬುದ್ಧಿಯನ್ನು ಹೇಳಿದ್ದು ಎಂಬ ಅರವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ನುಡಿದ ರಾವಣನ ದೈನ್ಯ ವಚನಗಳನ್ನು ಕೇಳಿ ಕುಂಭಕರ್ಣನು ಗಟ್ಟಿಯಾಗಿ ನಕ್ಕನು. ಆಮೇಲೆ ರಾವಣನನ್ನು ಕುರಿತು, ಅಣ್ಣ, ಮೊದಲು ನಾವೆಲ್ಲರೂ ಈ ಕಾರ್ಯ ನಿಮಿತ್ತವಾಗಿ ಮಂತ್ರಾಲೋಚನೆ ಮಾಡಿದಾಗಲೇ ಇಂಥ ವಿಪತ್ತು ಬರುವುದೆಂದು ನಿಶ್ಚಯಿಸಿದೆವು. ಆ ಸಮಯದಲ್ಲಿ ನನ್ನ ಹಿತವಚನಗಳನ್ನು ಕೇಳದೆ ಹೋದೆ. ಆದ್ದರಿಂದ ನಿನಗೆ ಇಂಥ ಆಪತ್ತು ವಿಪತ್ತು ಬಂದಿತು. ಅತ್ಯಂತ ಪಾಪಕರ್ಮವನ್ನು ಮಾಡಿದವರಿಗೆ ನರಕಲೋಕ ಪ್ರಾಪ್ತಿಯಾಗುವಂತೆ ನೀನು ಮಾಡಿದ ಪಾಪಕ್ಕೆ ಫಲವು ಶೀಘ್ರದಲ್ಲಿಯೇ ನಿನಗೆ ಸಂಭವಿಸಿತು. ನೀನು ಮೊದಲು ನಿನ್ನ ಬಲಗರ್ವದಿಂದ ವಿಚಾರಿಸದೆ ಈ ಕೃತ್ಯವನ್ನು ಮಾಡಿದೆ. ಮುಂದೆ ಬರುವ ವಿಪತ್ತನ್ನು ಅರಿಯದೆ ಅಪಕೀರ್ತಿಗೆ ಸಾಧನವಾದ ಕಾರ್ಯವನ್ನು ಮಾಡಿದವನು ಆ ವಿಪತ್ತು ಬಂದಾಗ ಪಶ್ಚಾತ್ತಾಪ ಪಡುವನು. ಅವನು ನೀತಿ ದುರ್ನೀತಿ ಎಂಬ ಕೃತ್ಯ ಕೃತ್ಯಗಳನ್ನು ಅರಿಯದವನೆಂದು ತಿಳಿಯಬೇಕು. ಯಾವ ರಾಜನು ದೇಶ ಕಾಲಗಳನ್ನರಿಯದೆ ವಿಪರೀತವಾಗಿ ಆಚರಿಸುವನೋ ಅವನಿಗೆ ಮುಂದೆ ಪಶ್ಚಾತ್ತಾಪವಾಗುವುದು. ಬೂದಿಯಲ್ಲಿ ಮಾಡಿದ ಹೋಮದಂತೆ ಅವನ ಕಾರ್ಯವು ಫಲಿಸದು. ತನಗಿಂತಲೂ ಬಲಹೀನನೊಡನೆ ಯುದ್ಧವನ್ನು ತೊಡ ಯುದ್ಧದಲ್ಲಿ ತೊಡಗುವುದು ಉತ್ತಮ ಕಾರ್ಯ. ತನಗೆ ಸಮಾನರಾದ ಬಲವುಳ್ಳವನೊಡನೆ ಯುದ್ಧದಲ್ಲಿ ತೊಡಗುವುದು, ತನಗೆ ಸಮಾನವಾದ ಬಲವುಳ್ಳವನೊಡನೆ ವಿರೋಧವನ್ನು ಮಾಡಿಕೊಳ್ಳುವುದು ಮಧ್ಯಮ ಕಾರ್ಯ. ತನಗಿಂತಲೂ ಅಧಿಕ ಬಲವಂತನೊಡನೆ ವಿರೋಧವನ್ನು ಮಾಡಿಕೊಳ್ಳುವುದು ಅಧಮ ಕಾರ್ಯ. ಈ ಮೂರು ಕಾರ್ಯಗಳನ್ನು ಮಂತ್ರಿಗಳೊಡನೆ ಆಲೋಚನೆ ಮಾಡಿ ತನಗೆ ಹಿತವಂತರಾಗಿ ನೀತಿಶಾಸ್ತ್ರವನ್ನು ತಿಳಿದ ಮಂತ್ರಿಗಳ ಸಮ್ಮತಿಯಿಂದ ಯಾವನು ಕಾರ್ಯಗಳಲ್ಲಿ ತೊಡಗುವನು ಆತನು ತನ್ನ ಕಾರ್ಯಗಳನ್ನು ಸಾಧಿಸಿ ಐಶ್ವರ್ಯಕ್ಕೆ ವಿಪತ್ತಿಲ್ಲದೆ ಲೋಕದಲ್ಲಿ ಪೂಜ್ಯನಾಗಿರುವನು. ರಾವಣೇಶ್ವರ, ಧರ್ಮ ಅರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳಲ್ಲಿ ಧರ್ಮವನ್ನು ಮಾಡುವ ಕಾಲದಲ್ಲಿ ಧರ್ಮವನ್ನು ಮಾಡಬೇಕು. ಧರ್ಮಕ್ಕೆ ವಿರುದ್ಧವಾದ ಅರ್ಥವನ್ನು ಸಂಪಾದಿಸಬಾರದು. ಬಲವಂತನ ಸಂಗಡ ವಿರೋಧ ಬಂದಲ್ಲಿ ಆತನಿಗೆ ವಸ್ತು ವಾಹನಗಳನ್ನು ಕೊಟ್ಟು ಅನುಕೂಲ ಮಾಡಿಕೊಳ್ಳಬೇಕು. ತನಗಿಂತಲೂ ಹೀನನೊಡನೆ ವಿರೋಧವು ಬಂದರೆ ಉಪೇಕ್ಷೆ ಮಾಡಬೇಕು. ತನಗೆ ಸಮಾನರಾದವರೊಡನೆಯೂ ಅಧಿಕ ಬಲಶಾಲಿಗಳೊಡನೆಯೂ ವಿರೋಧವನ್ನು ಮಾಡಬೇಕಾದ ಪಕ್ಷದಲ್ಲಿ ಅವರಲ್ಲಿ ಭೇದ ತಂತ್ರವನ್ನು ಪ್ರಯೋಗಿಸಬೇಕು. ಆದ್ದರಿಂದ ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳನ್ನು ಸಂಪಾದಿಸುವಲ್ಲಿ ಮಂತ್ರಿಗಳೊಡನೆ ಆಲೋಚನೆ ಮಾಡಿಕೊಂಡು ತನಗೆ ಹಿತವಾಗುವಂತೆ ದೇಶ ಕಾಲಗಳನ್ನರಿತು ಆ ಪುರುಷಾರ್ಥಗಳನ್ನು ಉಂಟು ಮಾಡಿಕೊಳ್ಳುವ ದೊರೆಯು ಸುಖವಾಗಿ ಬದುಕುವನು.
ಲೋಕದಲ್ಲಿ ಮಂತ್ರಾಲೋಚನೆಯನ್ನು ಮಾಡುವಾಗ ದುರ್ಮಂತ್ರಿಗಳು ಆ ಕಾಲದಲ್ಲಿ ಅರಸನಿಗೆ ಹಿತವಾಗಿ ನುಡಿದು ಮುಂದೆ ಆತನನ್ನು ಕೆಡಿಸಿ ತಾವು ಕೆಡುವರು. ರಾವಣೇಶ್ವರ, ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದಾಗಲೇ ನಿನ್ನ ಪತ್ನಿಯಾದ ಮಂಡೋದರಿಯು ನಿನಗದು ಯೋಗ್ಯವಲ್ಲವೆಂದು ಬಹಳವಾಗಿ ಹೇಳಿದಳು. ನಿನ್ನ ತಮ್ಮನಾದ ನಾನು ಅದು ಕೃತ್ಯವಲ್ಲವೆಂದು ಬಹಳವಾಗಿ ತಿಳಿಹಿದೆನು. ನಿಮ್ಮ ಮಾತ್ ನಮ್ಮ ಮಾತುಗಳೊಂದು ಆ ಕಾಲದಲ್ಲಿ ನಿನಗೆ ಹಿತವಾಗಲಿಲ್ಲ. ಆದ್ದರಿಂದ ನಿನಗೆ ಈ ವಿಪತ್ತು ಬಂದಿತು ಎಂದು ಹೇಳಿದನು. ಆ ಮಾತನ್ನು ಕೇಳಿ ರಾವಣನು ಕೋಪಾತಿಶಯದಿಂದ ಹುಬ್ಬು ಗಂಟೆಕ್ಕಿಕೊಂಡು, ಎಲೈ ಕುಂಭಕರ್ಣ, ಗುರು ಹಿರಿಯರಂತೆಯೂ ಆಚಾರ್ಯರಂತೆಯೂ ನಿನ್ನ ಮನಸ್ಸಿಗೆ ಬಂದಂತೆ ಹೇಳಿಕೊಳ್ಳಬಹುದೆಂದು ತಿಳಿದು ಏನೇನೋ ಹೇಳುತ್ತಿದ್ದೀಯೆ. ಲೋಕದಲ್ಲಿ ಅರಸರು ಮರವೆಯಿಂದಲೋ ಭ್ರಮೆಯಿಂದಲೋ ಬಲಗರ್ವದಿಂದಲೋ ಯಾವುದಾದರೂ ಒಂದು ಕಾರ್ಯವನ್ನು ಮಾಡುವರು. ಆ ಕಾರ್ಯದಿಂದ ಆಪತ್ತು ಬಂದರೆ ಆತನ ಪೂರ್ವ ವೃತ್ತಾಂತಗಳನ್ನೆತ್ತಿ ನಿಷ್ಠುರವಾಗಿ ನುಡಿಯುವುದು ಉಚಿತವಲ್ಲ. ವಿಪತ್ತು ಬಂದರೆ ಅದಕ್ಕೆ ತಕ್ಕ ಯೋಚನೆಯನ್ನು ಮಾಡಬೇಕು. ಆದ ಕಾರ್ಯವನ್ನು ಕುರಿತು ದುಃಖ ಪಡುವುದು ಉಚಿತವಲ್ಲ. ನನ್ನ ದುರ್ನೀತಿಯಿಂದ ಬಂದ ದೋಷವನ್ನು ಪರಿಹರಿಸು. ನಿನಗೆ ನನ್ನಲ್ಲಿ ಸ್ನೇಹವಿದ್ದ ಪಕ್ಷದಲ್ಲಿ ಈ ಕಾರ್ಯವನ್ನು ಸಾಧ್ಯವಾಗುವಂತೆ ಮಾಡು. ತನ್ನ ಮನಸ್ಸಿನಲ್ಲಿರುವ ಪ್ರೀತಿಯನ್ನು ಉಳಿಸಿಕೊಂಡು ಲೋಕದಲ್ಲಿ ಆಪತ್ತು ಬಂದ ಕಾಲದಲ್ಲಿ ಸಹಾಯ ಮಾಡುವವನೇ ಬಂಧು, ಆತನೇ ಸ್ನೇಹಿತ ಎಂದು ಹೇಳಿದನು. ಆ ನಿಷ್ಠುರ ವಚನಗಳನ್ನು ಕೇಳಿ ಕುಂಭಕರ್ಣನು ತನ್ನ ಮನಸ್ಸಿನಲ್ಲಿ ರಾವಣನು ಅತ್ಯಂತ ರೋಷಿಯಾಗಿರುವನೆಂದು ತಿಳಿದು, ಅಣ್ಣ, ನಿನ್ನ ದೈನ್ಯೋಕ್ತಿಗಳನ್ನು ಕೇಳಿ ನನ್ನ ಮನಸ್ಸಿಗೆ ಅತ್ಯಂತ ವೇದನೆಯಾಗುತ್ತಿದೆ. ನೀನು ಈ ಕೋಪವನ್ನು ಬಿಟ್ಟು ಸ್ವಸ್ಥ ಚಿತ್ತನಾಗಿರು. ನಾನು ಜೀವಂತನಾಗಿರುವಾಗ ನಿನ್ನ ಮನಸ್ಸಿಗೆ ವ್ಯಥೆ ಬೇಡ. ಯಾವನೊಬ್ಬನಿಂದ ನೀನು ನೊಂದು ನುಡಿಯುತ್ತಿದ್ದೀಯೋ ಅಂಥ ರಾಮನನ್ನು ನಾನೊಬ್ಬನೇ ನಾಶವನ್ನೈದಿಸುವೆನು. ನಾನು ಒಂದು ಬಾರಿಯೂ ನಿನ್ನೊಡನೆ ಹುಸಿಯಾಡಿದವನಲ್ಲ. ನಾನು ನಿನ್ನ ಮೇಲಣ ಸ್ನೇಹದಿಂದಲೂ ನೀನು ಅಣ್ಣನೆಂಬ ವಿಶ್ವಾಸದಿಂದಲೂ ಮಾಡುವುದನ್ನು ನೋಡು. ರಾವಣೇಶ್ವರ, ನಾನು ಇಂದು ಸಮರ ಭೂಮಿಯಲ್ಲಿ ಶತ್ರುಗಳೊಡನೆ ಯುದ್ಧ ಮಾಡುವುದನ್ನು ನೋಡು. ಲಕ್ಷ್ಮಣನನ್ನು ಸಂಹರಿಸಿದ ಮೇಲೆ ಸಮಸ್ತ ಕಪಿಸೇನೆಯು ಓಡಿ ಹೋಗುವುದು. ರಣರಂಗದಲ್ಲಿ ರಾಮನನ್ನು ಜಯಿಸಿ ಆತನ ಶಿರಸ್ಸನ್ನು ಕತ್ತರಿಸಿ ತಂದಾಗ ಅದನ್ನು ನೋಡಿ ಸುಖವಾಗಿರು. ಆ ಶಿರಸ್ಸನ್ನು ಸೀತೆಯು ನೋಡಿ ಗೋಳಾಡಲಿ. ಯಮಲೋಕವನ್ನೈದಿದ ರಾಕ್ಷಸರ ಬಂಧುಗಳು ಲಂಕಾ ಪಟ್ಟಣಕ್ಕೆ ನಾನು ತರುವ ರಾಮನ ಶಿರಸ್ಸನ್ನು ನೋಡಿ ಸಂತೋಷ ಪಡಲಿ. ರಾಮನನ್ನು ಸಂಹರಿಸಿ ರಣರಂಗದಲ್ಲಿ ಆತನ ಬಾಣಗಳಿಂದ ಸತ್ತವರ ಬಂಧುಗಳ ಕಣ್ಣೀರನ್ನು ನಿಲ್ಲಿಸುವೆನು. ಇಂದಿನ ಯುದ್ಧದಲ್ಲಿ ನಾನು ಸುಗ್ರೀವನ ಶಿರಸ್ಸನ್ನು ಕತ್ತರಿಸಿ ಹಾಕುವೆನು.
ಇಷ್ಟು ಮಂದಿ ರಾಕ್ಷಸರು ನಾನು ನಿನ್ನ ಸೇವೆಯನ್ನು ಮಾಡಿಕೊಂಡಿದ್ದೆವು. ಈಗ ಸಮರದಲ್ಲಿ ಸಮಸ್ತ ಕಪಿನಾಯಕರ ಸಮೇತನಾದ ರಾಮನನ್ನು ಕೊಲ್ಲದಿದ್ದ ಮೇಲೆ ನಮ್ಮ ಜನ್ಮಕ್ಕೆ ಧಿಕ್ಕಾರ. ನಾನು ಜೀವಂತನಾಗಿದ್ದುಕೊಂಡು ನಿನ್ನ ವ್ಯಥೆಯನ್ನು ನೋಡಲಾರೆನು. ನಿನ್ನ ಚಿತ್ತಕ್ಕೆ ಸರಿಬರುವ ಪ್ರಕಾರ ನಾನು ಯುದ್ಧವನ್ನು ಮಾಡುತ್ತೇನೆ. ನಾನೇ ನಿನ್ನ ಶತ್ರುಗಳೆಲ್ಲರನ್ನೂ ಸಂಹರಿಸುವೆನು. ಇಂದ್ರ, ಅಗ್ನಿ, ಯಮ, ನಿರರತಿ, ವರುಣ, ವಾಯು, ಕುಬೇರ, ಈಶಾನ್ಯರೆಂಬ ದಿಕ್ಪಾಲಕರೇ ನನ್ನೊಡನೆ ಯುದ್ಧಕ್ಕೆ ಬಂದರು. ನಾನು ತ್ರಿಶೂಲವನ್ನು ತಿರುಗಿಸುತ್ತಾ ನಿಂತೆನಾದರೆ ನನಗೆದುರಾಗಿ ನಿಲ್ಲಲು ಅಂಜಿ ದಿಕ್ಕು ದಿಕ್ಕಿಗೆ ಓಡಿ ಹೋಗುವರು. ನನ್ನೊಡನೆ ಸಮರದಲ್ಲಿ ಸೆಣಸಿ ಎದಿರಾಗಿ ನಿಂತು ಜೀವಸಹಿತ ಹೋಗುವವನಾರು? ಸಮರದಲ್ಲಿ ನನ್ನ ಬಿಲ್ಲು, ಬಾಣ, ಖಡ್ಗ, ಗದಾಯುಧಗಳೇ ಮೊದಲಾದವು ಹಾಗಿರಲಿ, ನಾನು ಮುಷ್ಟಿಯುದ್ಧದಿಂದಲೇ ಇಂದ್ರಾದಿಗಳೆಲ್ಲರನ್ನೂ ಸಂಹರಿಸುವೆನು. ನನ್ನ ಕೂರಲುಗುಳ್ಳ ಬಾಣಗಳು ರಾಮನ ರಕ್ತವನ್ನು ಪಾನ ಮಾಡುವವು. ನಿನ್ನ ಶತ್ರುಗಳನ್ನು ಜಯಿಸುವುದಕ್ಕೆ ನನ್ನನ್ನು ಕಳುಹಿಸು. ಶ್ರೀರಾಮನಿಂದ ನಿನಗೆ ಮನೋವ್ಯಥೆ ಏಕೆ? ಭಯಪಡಬೇಡ. ರಾವಣೇಶ್ವರ, ರಾಮ ಲಕ್ಷ್ಮಣ ಸುಗ್ರೀವರನ್ನು ಮೊದಲು ಲಂಕಾಪಟ್ಟಣಕ್ಕೆ ಬಂದು ಅಶೋಕವನವನ್ನು ಭಂಗ ಮಾಡಿ ರಾಕ್ಷಸರನ್ನು ಕೊಂದು ಲಂಕಾಪಟ್ಟಣವನ್ನು ಸುಟ್ಟು ಹೋದ ಹನುಮಂತನನ್ನು, ಸಮಸ್ತ ಕಪಿಸೇನೆಗಳನ್ನು ಸಮರದಲ್ಲಿ ಸಂಹರಿಸಿ ನಿನಗೆ ಅಪರಿಮಿತವಾದ ಸಂತುಷ್ಟಿಯನ್ನು ಉಂಟು ಮಾಡುತ್ತೇನೆ. ದೇವೇಂದ್ರನಾಗಲಿ, ಬ್ರಹ್ಮದೇವನಾಗಲಿ, ಇತರ ದೇವತೆಗಳಾಗಲಿ ರಣಭೂಮಿಯಲ್ಲಿ ನನಗೆದುರಾಗಿ ನಿಂತರೆ ಆ ಸಮರ ಭೂಮಿಯಲ್ಲಿ ಅವರೆಲ್ಲರನ್ನೂ ದೀರ್ಘ ನಿದ್ರೆ ಮಾಡಿಸುವೆನು. ಯಮನ ಗರ್ವವನ್ನು ತಗ್ಗಿಸುವೆನು. ಅಗ್ನಿಯನ್ನು ನುಂಗುವೆನು. ಸೂರ್ಯನನ್ನು ನಕ್ಷತ್ರ ಮಂಡಲ ಸಹಿತವಾಗಿ ಭೂಮಿಗೆ ಕೆಡಕುವೆನು. ದೇವೇಂದ್ರನನ್ನು ಕೊಲ್ಲುವೆನು. ಸಮುದ್ರವನ್ನು ಪಾನ ಮಾಡುವೆನು. ಪರ್ವತಗಳನ್ನು ಚೂರು ಮಾಡುವೆನು. ಭೂಮಂಡಲವನ್ನು ಸೀಳುವೆನು. ಈ ಭೂಮಿಯಲ್ಲಿ ಬಹುಕಾಲದಿಂದ ನಿದ್ರೆ ಮಾಡುತ್ತಿದ್ದ ನನ್ನ ಪರಾಕ್ರಮವನ್ನು ಸಮಸ್ತ ಪ್ರಾಣಿಗಳು ನೋಡಲಿ. ಕಪಿಸೇನೆಯನ್ನು ನುಂಗುವೆನು. ನನ್ನ ಆಹಾರಕ್ಕೆ ಸ್ವರ್ಗ, ಮರ್ತ್ಯ, ಪಾತಾಳಗಳೆಲ್ಲವೂ ಕೂಡಿದರೂ ಸಾಲವು. ರಾಮನನ್ನು ಕೊಂದು ನಿನಗೆ ಸಂತೋಷದ ವಾರ್ತೆಯನ್ನು ತರುತ್ತೇನೆ. ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಕೊಂದು ಸಮಸ್ತ ಕಪಿಸೇನೆಯನ್ನು ಅಗೆದು ನುಂಗುತ್ತೇನೆ. ರಾವಣೇಶ್ವರ, ನಿನ್ನ ಮನಸ್ಸಿನ ವಿಷಾದವನ್ನು ಬಿಟ್ಟು ನಿನ್ನ ಮನಸ್ಸು ಬಂದಂತೆ ಮದ್ಯಪಾನ ಮಾಡಿಕೊಂಡು ಸುಖವಾಗಿರು ಎಂದು ಸಂತೈಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.